ಎಸ್ ಸ್ನೇಹಿತರೆ, dboss ಅವರ ಬಗ್ಗೆ ಒಂದು ಆಪಾದನೆ ಕೇಳಿ ಬರ್ತಾ ಇದೆ. ಅದೇನಂತ ಖಂಡಿತವಾಗಿಯೂ ನಾನು ನಿಮಗೆ ತಿಳಿಸ್ತೀನಿ. ಆದರೆ ಸದ್ಯಕ್ಕೆ ಇವಾಗ ಕರ್ನಾಟಕದಲ್ಲಿ ಧ್ವನಿ ಮಾಡ್ತಾ ಇರ್ತಕ್ಕಂಥ ಒಂದು ಮ್ಯಾಟ್ರು ಅಂದರೆ ಅದು ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ, ಒಳ್ಳೊಳ್ಳೆ ಸಿನಿಮಾಗಳಿಗೂ ಕೂಡ ಜನಗಳು ಬರ್ತಾ ಇಲ್ಲ. ಹಾಗಾಗಿ ಸುಮಾರು ಒಂದು ತಿಂಗಳ ಕಾಲ ಸಿನಿಮಾ ಥಿಯೇಟ್ರ್ಗಳನ್ನು ನಾವು ಮುಚ್ಚುವಂಥ ಒಂದು ಹಂತಕ್ಕೆ ಬರ್ತೇವೆ ಅನ್ನುವಂಥದ್ದನ್ನು ನೀವು ನೋಡಿರ್ಬೋದು. ಅಂದರೆ ಬರ್ತೀವಿ ಅನ್ನೋದಕ್ಕಿಂತ ಯಾರು ಸಪೋರ್ಟ್ ಮಾಡದೇ ಇದ್ದರೆ, ಏನಿವಾಗ ಒಂದು ಪ್ರೆಸ್ ಮೀಟ್ಗಳನ್ನು ಕರೀತಾರೆ, ಈ ಒಂದು ಪ್ರೆಸ್ ಮೀಟ್ಗಳಿಗೆ ಏನು ಸಪೋರ್ಟ್ ಮಾಡದೇ ಇದ್ದರೆ ಆ ಒಂದು ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅನ್ನುವಂಥದ್ದನ್ನು ಸುರೇಶ್ ಅವರು ಇವಾಗಲೇ ಇದರಲ್ಲಿ ಒಂದು ವೀಡಿಯೋಗಳಲ್ಲಿ ಕೂಡ, ತುಂಬ ವೀಡಿಯೋಗಳಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ಆದರೆ ಸ್ವಾಮಿ, ಎಸ್, ಎಲ್ಲರೂ ಸ್ಪಂದಿಸ್ತಾರೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಆದರೆ ಇಲ್ಲಿ ಅವರು ಹೇಳ್ತಾರೆ, ನಮ್ಮ ಯಶ್ ಅವರು 4 ವರ್ಷ ಆಯಿತು ಸಿನಿಮಾನೇ ಮಾಡಿಲ್ಲ ಕನ್ನಡ ಸಿನಿಮಾನ, ಹೇಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಉದ್ಧಾರ ಆಗುತ್ತೆ ಅಂತ ಒಂದು ಕಡೆ ಹೇಳ್ತಾರೆ. ಆಮೇಲೆ ಇನ್ನೊಂದು ಕಡೆ ಅವರದೇ ಟೀಮ್ನವರು dboss ಅವರು ಕನಿಷ್ಠ ಪಕ್ಷ ಅಂದರೆ, ಈಗ dboss ಅವರ ವಿಚಾರಕ್ಕೆ ಬರ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು, ಕನಿಷ್ಠ ಪಕ್ಷ 3 ಸಿನಿಮಾಗಳನ್ನು ಮಾಡಿಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು. ಅದರಲ್ಲಿ dboss ಅವರು ಕೂಡ ವರ್ಷಕ್ಕೆ 3 ಸಿನಿಮಾಗಳನ್ನು ಮಾಡದೆ ಹೋದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇರ್ತಕ್ಕಂಥ ಥಿಯೇಟ್ರುಗಳು ಕೂಡ ಮುಚ್ಕೊಬಿಡ್ತವೆ, ಕನ್ನಡ ಸಿನಿಮಾ ಇಂಡಸ್ಟ್ರಿನೇ ಉಳಿಗಾಲ ಇಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ರು. ಆದರೆ dboss ಅವರು ನಿಮಗೆಲ್ಲರೂ ಕೂಡ ಗೊತ್ತಿದೆ, 3 ಸಿನಿಮಾಗಳನ್ನು ಒಂದು ವರ್ಷಕ್ಕೆ ಕೊಡೋಕ್ಕೆ ಸಾಧ್ಯವಾಗಲ್ವನು. ಯಾಕೆ ಅಂದರೆ dboss ಅವರು ನೀವು ನೋಡಿರ್ತೀರ, ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾವನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ವರ್ಷಕ್ಕೆ 2 ಸಿನಿಮಾಗಳನ್ನು ಕೊಡಬಲ್ಲರು. ಯಾಕೆಂದರೆ ಅವರ ಶೂಟಿಂಗು ಕೂಡ ತುಂಬ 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 ಇಂಟ್ರೆಸ್ಟ್ ಪಟ್ಟು ಮಾಡೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ಳುತ್ತೆ, ಎಡಿಟಿಂಗ್ ಆಗಿರ್ಬೋದು ಎಲ್ಲವೂ. ವರ್ಷಕ್ಕೆ 2 ಸಿನಿಮಾಗಳನ್ನು ಪಕ್ಕ ಅವರು ಕಂಟಿನ್ಯೂ ಡ್ಯೂಟಿ ಮಾಡ್ತಾಯಿದ್ದಾರೆ, ಅವ್ರು ಏನು ಡ್ಯೂಟಿಗಳನ್ನು ನಿಲ್ಲಿಸಿಲ್ಲ. ನನ್ನ ಪ್ರಕಾರ ಕನ್ನಡ ಸಿನಿಮಾದಲ್ಲಿ ಅವರೊಬ್ಬರೇ ಚೆನ್ನಾಗಿ ಡ್ಯೂಟಿಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, ಶಿವಣ್ಣ ಬಿಟ್ಟರೆ ಇವರು ಅನ್ನೋದು ನನ್ನ ಒಂದು ಭಾವನೆ. ಇನ್ನು ಬಾಕಿಯವರು ಸಿನಿಮಾಗಳನ್ನು ಅಷ್ಟಾಗಿ ಕೊಡ್ತಾ ಇಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು. ಓಕೆ, ಇದು ಸತ್ಯವಾದ ಮಾತು. ಆದರೆ 3 ಸಿನಿಮಾ ಮಾಡಲೇಬೇಕು dboss ಅವರು ಅಂತ ಒಂದು ಹೇರಿಕೆಯನ್ನು ಕೂಡ ಹೇರೋಕೆ ಆಗೋದಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಎಸ್, ನಿಮಗೇನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.